A1TV news ವೀಕ್ಷಕರಿಗೆ ಸ್ವಾಗತ. ಫುಟ್ಪಾತ್ ಒತ್ತುವರಿ ಸ್ವಯಂ ತೆರವುಗೊಳಿಸದಿದ್ದರೆ ದಂಡ ಬೀಳುವುದು ನಿಜ, ಹುಷಾರ್. ಫುಟ್ಪಾತ್ ಒತ್ತುವರಿ ತೆರವುಗೊಳಿಸಲು 3 ದಿನ ಮಾತ್ರ ಟೈಮ್. ಹೌದು ವೀಕ್ಷಕರೇ, chintamani ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ನಗರದ ರಸ್ತೆಗಳಲ್ಲಿ ಒತ್ತುವರಿ, ಫುಟ್ಪಾತ್ಗಳ ಒತ್ತುವರಿಯನ್ನ ತೆರವುಗೊಳಿಸಲು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಎಂದು ಪೌರಾಯುಕ್ತ ಜಿಎನ್ ಚಲಪತಿ ಹೇಳಿದರು. ನಗರದಲ್ಲಿ ಇತ್ತೀಚೆಗೆ ಅಪಘಾತಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ನಗರಸಭೆ ಅಧಿಕಾರಿಗಳು ಮತ್ತು ಪೊಲೀಸರು ಅಂಗಡಿಗಳಿಗೆ ಭೇಟಿ ನೀಡಿ ವ್ಯಾಪಾರಿಗಳಿಗೆ ಅರಿವು ಮೂಡಿಸಿ ಮಾತನಾಡಿದರು. ಇತ್ತೀಚೆಗೆ ನಗರದಲ್ಲಿ ದ್ವಿಚಕ್ರ ವಾಹನದ ಅಪಘಾತದಲ್ಲಿ ದಂಪತಿಗಳು ರಸ್ತೆಯಲ್ಲೇ ಮೃತಪಟ್ಟರು. ಒತ್ತುವರಿಯಿಂದ ಸಾರ್ವಜನಿಕರಿಗೆ ಮತ್ತು ವಾಹನ ಚಾಲಕ ಮತ್ತು ಸವಾರರಿಗೆ ತೊಂದರೆಯಾಗಿದೆ. ಸಾರ್ವಜನಿಕರ ಓಡಾಟಕ್ಕೆ ಅನುಕೂಲ ಮಾಡಿಕೊಡುವ ಹಿನ್ನೆಲೆಯಲ್ಲಿ ಒತ್ತುವರಿದಾರರಿಗೆ ಸ್ವಯಂ ತೆರವುಗೊಳಿಸಲು 3 ದಿನಗಳ ಕಾಲಾವಕಾಶ ನೀಡಲಾಗಿದೆ. ನಂತರ ನಗರಸಭೆಯಿಂದ ದಂಡ ವಿಧಿಸಿ ತೆರವುಗೊಳಿಸಲಾಗುವುದು ಹಾಗೂ ಮೊಕದ್ದಮೆಯನ್ನ ಹೂಡಲಾಗುವುದು ಎಂದರು. ಇದರಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ, ಸುಳ್ಳು ಆರೋಪಗಳನ್ನು ಮಾಡುವುದು ಬೇಡ. ಯಾರ ಹೊಟ್ಟೆ ಮೇಲೆ ಒಡೆಯುವುದು ನಮ್ಮ ಉದ್ದೇಶವಲ್ಲ. ಅಪಘಾತಗಳನ್ನು ತಡೆಗಟ್ಟಲು ಸಾರ್ವಜನಿಕರ ಹಿತದೃಷ್ಟಿಯಿಂದ ಕ್ರಮ ಕೈಗೊಳ್ಳಲಾಗುತ್ತಿದೆ. ಸಾರ್ವಜನಿಕರು ಸಹ ಒತ್ತುವರಿದಾರರಿಗೆ ತಿಳಿ ಹೇಳಬೇಕು ಎಂದು ಮನವಿ ಮಾಡಿದರು. ಇನ್ನು ಕ್ಷೇತ್ರದ ಶಾಸಕ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ನಗರದಲ್ಲಿ ಫುಟ್ಪಾತ್ ಮತ್ತು ವೃತ್ತಗಳ ಅಗಲೀಕರಣ, ದೀಪಾಲಂಕಾರ ಮತ್ತು ಸೌಂದರ್ಯೀಕರಣ ಮಾಡಲು ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಸರ್ಕಾರದಿಂದ ಮಂಜೂರು ಮಾಡಿಸಿದ್ದಾರೆ. ಓಟಿಕೆರೆಯಿಂದ ಪಿಸಿಆರ್ ಕಾಂಪ್ಲೆಕ್ಸ್ವರೆಗೂ ಬೆಂಗಳೂರು ವೃತ್ತ, ಕೋಲಾರ ವೃತ್ತ, ವಾಲ್ಮೀಕಿ ವೃತ್ತ, ಆಜಾದ್ ಚೌಕದ ಅಭಿವೃದ್ಧಿಗೆ ನಗರಸಭೆ ಕ್ರಮ ಕೈಗೊಂಡಿದೆ. ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಒಟ್ಟಾಗಿ ಕಾರ್ಯೋನ್ಮುಖರಾಗಿದ್ದಾರೆ ಎಂದು ತಿಳಿಸಿದರು.
2 ದಿನ ಟೈಮ್ ಕೊಡ್ತೀನಿ, 2 ದಿನ ಒಳಗಡೆ ತೆಗಿಬೇಕು. ಇದು ಹೊಡಿತೀವಿ. 2 ದಿನ ಒಳಗಡೆ ಕಂಪ್ಲೀಟ್ ಇದು ಒಳಗಡೆ ಹಾಕೋಬೇಕು. ಈಗ ತಗೊಂಡ್ರೆ ಉಳಿತದೆ, ಇಲ್ಲ ಒಳಗಡೆ ಹಾಕೋಬೇಕು. ಅರ್ಥ ಆಯ್ತಾ? ನೀನು ಅಲ್ಲಿ ಅಂಗಡಿ ಇಟ್ಕೊಂಡ್ರೆ ಜನ ಇಲ್ಲಿರ್ತಾರೆ. ಆಕ್ಸಿಡೆಂಟ್ ಅಂತ ಗೊತ್ತಾಗ್ತಾ ಇಲ್ವಾ? ಅಂಗಡಿ ಒಳಗಡೆ ಇರೋದು ಜಾಗ ಎಲ್ಲ ಒಳಗಡೆ ಇಟ್ಟು ಎಚ್ಚರಿಕೆಲ್ಲ ತೆಗಿವಲ್ಲ. ಯಾರು ಮೆಡಿಕಲ್ ಸ್ಟೋರ್?
ಅರ್ಥ ಆಯ್ತಾ? ಫುಟ್ಪಾತ್ ಕ್ಲೀನಾಗಿ ಎಲ್ಲ ತೆಗಿತೀವಿ. ಅದಕ್ಕೆ ನಿಮಗೆ ಕೊಡ್ತೀವಿ, ತೆಗೆದು ಒಳಗಡೆ ಹಾಕ್ಕೊಳ್ಳಿ. ಆಯ್ತಾ? ಒಬ್ಬ ಸ್ಲಿಪ್ಪರಲ್ಲಿ ಹಾಕೊಳ್ಳಿ. ಏಯ್. ಹೇಳಪ್ಪ, ತಪ್ಪು. ಎಲ್ಲ ಖಾಲಿ 2 ದಿನ ಟೈಮ್ ಕೊಡ್ತೀವಿ, ಎಲ್ಲ ಮೇಲೆ ಕೇಳ್ಬೇಕಂತ ನೋಡಿ, ಎಲ್ಲ ಖಾಲಿ ಮಾಡಬೇಕು ಫುಟ್ಪಾತಲ್ಲಿ. ಎಲ್ಲ ಸಮಸ್ಯೆ ಕೇಳ್ತಿಲ್ಲ. ಸೀರಿಯಸ್ ಆಗಿದೆ, ಆಕ್ಸಿಡೆಂಟ್ ಆಗ್ತದೆ, ಹೊಡೆದಾಗ್ತದಲ್ಲ. ಎತ್ತು ಹೊರಗಡೆ ಇಟ್ಕೊಂಡ್ರೆ ಆ ಬೆಡ್ ಕೂಡ ಎಲ್ಲ ತೆಗಿಬೇಕು. ಆಯ್ತಾ? ತೆಗಿಬೇಕು. ಮೇಲೆ ಬಿತ್ಕೊಂಡ್ರೆ ಉಳಿಯುತ್ತೆ, ನಾವು ಕಿತ್ತಾಕಿದ್ರೆ ಹೋಗುತ್ತೆ. ಒಳಗಡೆ ಇಡು. ವೆಂಕಟೇಶ್ ಸರ್. ಎಲ್ಲ ಏನಿದೆ ಎಲ್ಲ ಖಾಲಿ ಮಾಡಿ. 3 ದಿನ ಟೈಮ್. ಅರ್ಥ ಆಯ್ತಾ? ಹಾ? ಯಾರು ಓನರ್? 2 ದಿನ ಕೊಡ್ತೀವಿ, ಎಲ್ಲ ತೆಗಿತೀವಿ ರೋಡಲ್ಲಿ. ವ್ಯಾಪಾರ ತೆಗಿಬೇಕು. ಇಲ್ಲಿ ಮುಡಿ ತೆಗಿ. ಇಲ್ಲಿ ಫುಟ್ಪಾತ್ ಹಾಕಿ ಮಾಡ್ಕೊಂತೀರ ನೀವೆಲ್ಲ? ಹಾ? ಏ, ಇವ್ರು ಯಾರು ಓನರ್? ಎಲ್ಲ ಕಟ್ ಮಾಡಕ್ಕೆ ಫುಟ್ಪಾತ್ ಅಲ್ಲಿ ಹಾಕೊಂಡ್ರೆ ಮತ್ತೆ ಯಾರು ಓನರ್ ನೀನೇನಾ? ನೀನೇ ಓನರಾ? ಫುಟ್ಪಾತ್ ಎಷ್ಟಿದೆ ಫುಟ್ಪಾತ್ ಬಿಟ್ಬಿಟ್ಟು ಒಳಗಡೆ ವ್ಯಾಪಾರ ಮಾಡ್ಕೊಳ್ರಿ. ಫುಟ್ಪಾತ್ ಹಾಕಿ ಮಾಡ್ಕೊಂಡ್ರೆ ಜನ ಹೆಂಗೆ ಬದುಕಬೇಕು? ಜನ ಹೆಂಗ್ ಬದುಕಬೇಕು? ಟ್ರೇಡ್ ತಗೊಂಡಿದ್ಯಾ? ಟ್ರೇಡ್ ಲೈಸೆನ್ಸ್ ತಗೊಂಡಿದ್ಯಾ? ಮೊನ್ನೆ ಮನೇನಾ?
ಆಚೆ ಗ್ರೇಡ್ ಇಲ್ಲ ಅಂದ್ರೆ ಖಾಲಿ ಮಾಡಬೇಕು. ಮೆಟ್ಲರ್ದು ನಾವು ನಮ್ಮ JCB ಬಂತಂದ್ರೆ ಪುಡಿ ಆಗೋಗುತ್ತೆ, ಏನು ಸಿಗಲ್ಲ. ಬಸ್ ಫುಟ್ಪಾತ್ ಪೂರ್ತಿ ಓನರ್ಗೆ ಹೇಳಿ. ನೋಡಿ, ಆ ಥರ ಆರ್ಡರ್ ತಗೊಳ್ಳಿ, ಅರ್ಥ ಆಯ್ತಾ? ಕಸದ ಹತ್ರ ಕ್ಲೀನ್ ಮಾಡ್ಕೊಡ್ತೀನಿ.
ನೋ.
ಒಳಗಡೆ ರೋಡ್ ಬಿಟ್ಟು, ಅರ್ಥ ಆಯ್ತಾ? ರೋಡಲ್ಲಿ
ಅದಕ್ಕೆ ಹೇಳ್ದೆ.
ಬಾಡಿಗೆ ಕೊಟ್ರು.
ಹೌದಾ?
ಹ್ಞೂ.
ಹಾಂ, ಇದು ಹ್ಞೂ.
ಒಳಗಡೆ ಹಾಕೋಬೇಕು, ಕಿತ್ತಾಕ್ತೀವಲ್ಲ ಸುಮಾರು ಹೇಳಿ. ಎಲ್ರಿಗೂ ನಮಸ್ಕಾರ. chintamani ನಗರದ ವ್ಯಾಪಾರಸ್ಥರಲ್ಲಿ ಮನವಿ ಮಾಡ್ತೇನೆ. ಈಗಾಗಲೇ ನೀವು ಸಹ ಪತ್ರಿಕೆಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲಿ ಗಮನಿಸಿರಬಹುದು, ಸುಮಾರು ರಸ್ತೆ ಅಪಘಾತಗಳಾಗುತ್ತಿದೆ. ಕಾರಣ ಇಷ್ಟೇ, ನೀವು ಫುಟ್ಪಾತನ್ನು ಒತ್ತುವರಿ ಮಾಡಿಕೊಂಡು ಮೇಲ್ಗಡೆ ಶೀಟ್ಸ್ ಹಾಕೊಂಡು ಕೆಳಗಡೆ ಮುಂದ್ಗಡೆ ಏನು ತಮ್ಮ ಸಾಮಗ್ರಿ ಸರಂಜಾಮುಗಳೇನಿದಾವೋ ಅಂಗಡಿ ಒಳಗಡೆ ಖಾಲಿ ಮಾಡಿಕೊಂಡು ಫುಟ್ಪಾತ್ ಆಕ್ರಮಿಸಿಕೊಂಡು ನೀವು ಮುಂದೆ ಬಂದಿರೋದ್ರಿಂದ ಆ ಬಂದು ತಗೊಳ್ಳುವಂತ ಗ್ರಾಹಕ ರಸ್ತೆಯಲ್ಲಿ ವಾಹನ ಹಾಕಿ ಚಲಿಸಬೇಕಾದ್ರೆ ಪಾದಚಾರಿಗಳಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ. ನೀವು ಗಮನಿಸಿರ್ಬೋದು, ಈಗಾಗಲೇ ಒಂದು 4-5 ಅಪಘಾತಗಳಾಗಿ ಮೃತಪಟ್ಟಿರ್ತಾರೆ. ಇದಕ್ಕೆ ಕಾರಣೀಭೂತರು ಎಲ್ಲ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಕಡೆ ಬೆರಳು ತೋರಿಸ್ತಾ ಇರೋದ್ರಿಂದ ನಾನು ನಾಗರಿಕರಲ್ಲೇ ಮನವಿ ಮಾಡ್ತಾ ಇದ್ದೇನೆ, ನೀವು ಸಹ ಎಚ್ಚೆತ್ಕೊಂಡು ಆ ವರ್ತಕರಿಗೆ ತಿಳಿ ಹೇಳ್ಬೇಕು. ಯಾಕಂದ್ರೆ ಇದು ನೀವು ಓಡಾಡಲಿಕ್ಕೆ ಅನುವು ಮಾಡಿಕೊಟ್ಟಿರುವಂಥ ಸ್ಥಳ. ಆದ್ರಿಂದ ವರ್ತಕರಲ್ಲಿ ಮನವಿ ಮಾಡ್ತೇನೆ, ಇವತ್ತಿನಿಂದ 3 ದಿನಗಳ ಕಾಲ ನೀವೇನು ಒತ್ತುವರಿ ಮಾಡ್ಕೊಂಡಿದ್ದೀರೋ ಫುಟ್ಪಾತನ್ನ, ಸರ್ಕಾರಿ ಫುಟ್ಪಾತನ್ನ, ಅದನ್ನು ಕೂಡಲೇ ತೆರವು ಮಾಡಿಸ್ಬೇಕು. ಮೇಲಾಗಿರೋಂಥ ಶೀಟ್ ಸಮೇತ ನೀವು ತೆಗಿಬೇಕು. ತೆಗೆದೇ ಹೋದ ಪಕ್ಷದಲ್ಲಿ ನಗರಸಭೆಯಿಂದನೇ ನಾವೇ ತೆಗಿತೀವಿ. ಬೆಳಗಿನ ಜಾವನೇ ನಾವು ಕಾರ್ಯಾಚರಣೆ ಮಾಡ್ತೀವಿ. ಮಾಡಿ ಅದ್ರ ಜೊತೆ ಬರುವಂಥ ಒಂದು ಏನಿದೆ ಅದಕ್ಕೆ ದಂಡನ ಸಹ ಮುನ್ಸಿಪಲ್ ಆಕ್ಟ್ ಪ್ರಕಾರ ದಂಡ ಹಾಕಿ ನಿಮ್ಮ ವಿರುದ್ಧ ನಾವು ಠಾಣೆಗಳಲ್ಲಿ ಮೊಕದ್ದಮೆಗಳು ಹೂಡಬೇಕಾಗ್ತದೆ. ದಯವಿಟ್ಟು ಇದಕ್ಕೆ ಅವಕಾಶ ಕೊಡದೆ ಸಾರ್ವಜನಿಕರು ದಯವಿಟ್ಟು ಪಾದಚಾರಿಗಳಿಗೆ ಓಡಾಡಲಿಕ್ಕೆ ಅನುಕೂಲ ಮಾಡಿಕೊಡಿ. ಮತ್ತೊಮ್ಮೆ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಇದನ್ನು ಯಾವುದೇ ರೀತಿ ಬೇರೆ ತರ ಡೈವರ್ಟ್ ಮಾಡೋದು ಬೇಡ. ನಾವು ಯಾವುದೇ ವಿರುದ್ಧವಾಗಿಲ್ಲ, ನಾವು ಯಾವುದೇ ಒಂದು ಇದ್ರ ಪರವಾಗಿಲ್ಲ.
ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ, ಬೀದಿ ಬದಿ ವ್ಯಾಪಾರಸ್ಥರನ್ನ ಪಕ್ಕಕ್ಕೆ ತಳ್ತಾ ಇದ್ದಾರೆ ಅಂತ ಈ ತರ ಹೇಳಿದ್ರು ಸಹ ಸರಿ ಇಲ್ಲ. ನಾವು ಏನ್ ಮಾಡ್ತೀವಿ ಅಂದ್ರೆ ಸಾರ್ವಜನಿಕ ಹಿತದೃಷ್ಟಿಯಿಂದನೇ ಮಾಡ್ತಾ ಇರ್ತೀವಿ. ಆದುದರಿಂದ ದಯವಿಟ್ಟು ಅಂಗಡಿ ಮಾಲೀಕರು ಏನಿದ್ದೀರಾ ಫುಟ್ಪಾತ್ ಅನ್ನ ದಯವಿಟ್ಟು ತೆರವುಗೊಳಿಸಬೇಕು. ಅದೇ ರೀತಿ ಮುಂದುವರೆದ ಭಾಗವಾಗಿ ಈಗಾಗಲೇ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರು ಡಲ್ಟ್ ಅನ್ನೋ ಒಂದು ಯೋಜನೆ ಅಡಿಯಲ್ಲಿ ಸುಮಾರು ಕೋಟ್ಯಾಂತರ ರೂಗಳನ್ನು ನಗರಕ್ಕೆ ಫುಟ್ಪಾತ್ ಮಾಡಲಿಕ್ಕೆ ಮತ್ತು ರಸ್ತೆಯಲ್ಲಿ ವಿಶೇಷವಾದ ಒಂದು ದೀಪಾಲಂಕಾರ ಮಾಡಲಿಕ್ಕೆ ಮತ್ತು ಒಂದು ಏನು ನಮ್ಮದು ಆಜಾದ್ ಚೌಕ್ ಇದೆ, ಕೋಲಾರ ಸರ್ಕಲ್ ಇರ್ಬೋದು, ಬೆಂಗಳೂರು ಸರ್ಕಲ್ ಇರ್ಬೋದು, ಮತ್ತೆ ವಾಲ್ಮೀಕಿ ವೃತ್ತ ಇರ್ಬೋದು, ಅಗಲೀಕರಣ ಮತ್ತು ಸೌಂದರ್ಯೀಕರಣ ಮಾಡಲಿಕ್ಕೆ ಈಗಾಗಲೇ ಕೋಟ್ಯಾಂತರ ರೂಪಾಯಿ ಹಣ ಬಂದಿದೆ. ಸೊ ನಾಗರಿಕರಿಗೆ ಮುಕ್ತವಾಗಿ ಓಡಾಡಲಿಕ್ಕೆ ನಾವೀಗಾಗಲೇ ಎಲ್ಲ ಸಹ ಮಾಡಲಿಕ್ಕೆ ನಗರಸಭೆ ಮತ್ತು ನಮ್ಮ ಸ್ಥಳೀಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಎಲ್ಲ ನಗರಸಭೆ ಸದಸ್ಯರು ಕಾರ್ಯೋನ್ಮುಖರಾಗಿದ್ದೇವೆ. ಆದ್ರಿಂದ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಫುಟ್ಪಾತನ್ನು ತ್ಯಜಿಸಬೇಕಂತ, ಸಾರ್ವಜನಿಕರು ಓಡಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ಕೇಳಿದ್ದೀನಿ. ಅದೇ ರೀತಿಯಾಗಿ ಪೊಲೀಸ್ ಇಲಾಖೆ ನಮ್ಮನ್ನು ಸಹ ಮನವಿ ಮಾಡಿದೆ, ಅಪಘಾತಗಳಾಗಲಿಕ್ಕೆ ಮುಖ್ಯವಾದಂಥ ಕಾರಣ ಫುಟ್ಪಾತ್ ಅಂತ. ಸೊ ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸುತ್ತಾ, ಮುಂದುವರೆದ ಭಾಗವಾಗಿ ಏನು ಪೊಲೀಸ್ ಇಲಾಖೆಗೆ ಅವರು ಸಹ ನಾನು ಮನವಿ ಮಾಡ್ತೇನೆ, ಆಡ್ ನಂಬರ್ E1 number ಸಾಧ್ಯವಾದಷ್ಟು ಮಾಡಿ. ಒಂದ್ ಕಡೆ ಒಂದ್ ದಿವಸ, ಇನ್ನೊಂದ್ ಕಡೆ ಇನ್ನೊಂದು ದಿವಸ ಹಾಕೋದ್ರಿಂದ ಅಪಘಾತಗಳು ಕಡಿಮೆ ಆಗ್ಬೋದು ಮತ್ತು ಪಾರ್ಕಿಂಗ್ ಸಹ ಅಚ್ಚುಕಟ್ಟಾಗಿ ಬರುತ್ತೆ ಅಂತ ನಿಮ್ಮ ಜೊತೆ ನಗರಸಭೆ ಸಹಕರಿಸುತ್ತೆ ಅಂತ ಹೇಳ್ತಾ, ನಗರಸಭೆಗೆ ಸಹಕರಿಸ್ತೀರ ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ತೇನೆ. ಮತ್ತೊಮ್ಮೆ ಸ್ಪಷ್ಟೀಕರಿಸ್ತಾ ಇದ್ದೇನೆ, ಇದು ನಾವು ಯಾರು ವಿರುದ್ಧವೂ ಸಹ ಮಾಡ್ತಾ ಇಲ್ಲ, ಯಾರು ಹೊಟ್ಟೆ ಮೇಲೂ ಸಹ ಹೊಡಿತಾ ಇಲ್ಲ. ಇದನ್ನ ಬೇರೆ ತರ ತಿಳಿಸೋದಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಡಿ. ನಮ್ಮ ಉದ್ದೇಶ ಫುಟ್ಪಾತ್ ಅನ್ನ ತೆರವುಗೊಳಿಸಬೇಕು, ಜನರ ಪ್ರಾಣ ಉಳಿಸ್ಬೇಕನ್ನೋದು ನಮ್ಮ ಏಕಮಾತ್ರ ಧ್ಯೇಯವಾಗಿರ್ತದೆ.